news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈದಿನದಕೊರಟಗೆರೆ news. ಶ್ರಾವಣ ಮಾಸದ ಕಡೆ ಶನಿವಾರ ಇಂದು ತಾಲೂಕಿನ ಎಲ್ಲ ದೇವಸ್ಥಾನಗಳಲ್ಲೂ ಭಕ್ತಾದಿಗಳ ದಂಡು. ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಇಷ್ಟಾರ್ಥಗಳನ್ನ ಸಿದ್ಧಿಸುವಂತೆ ದೇವರ ಮೊರೆ ಹೋದ ಭಕ್ತಾದಿಗಳು. ದೇವಸ್ಥಾನಗಳಲ್ಲಿ ವಿಶೇಷ ಪೂಜಾ ಪುರಸ್ಕಾರಗಳು. ಎಲ್ಲಿ ನೋಡಿದ್ರೂ, ಯಾವ ದೇವಸ್ಥಾನಗಳನ್ನ ನೋಡಿದ್ರು ದೇವರಿಗೆ ವಿಶೇಷ ಹೂವಿನ ಅಲಂಕಾರ, ದೇವಸ್ಥಾನಗಳಲ್ಲಿ ಹೋಮ ಹವನಗಳು, ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ವಿಶೇಷ ಪ್ರಸಾದದ ವ್ಯವಸ್ಥೆ. ಸರ್ಕಾರದ ಮುಜರಾಯಿ ಇಲಾಖೆಗೆ ಒಳಪಡುವ ದೇವಸ್ಥಾನಗಳ ಅಭಿವೃದ್ಧಿಗೆ ಭಕ್ತಾದಿಗಳ ಆಗ್ರಹ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆ ಕ್ಷೇತ್ರದ ದೇವಸ್ಥಾನಗಳು, ಕೊರಟಗೆರೆಯ ಕೆಲವು ದೇವಸ್ಥಾನಗಳ ಕ್ಷೇತ್ರಗಳನ್ನು ಪ್ರವಾಸಿ ಕ್ಷೇತ್ರಗಳನ್ನಾಗಿ ಮಾಡಬೇಕು ಎಂದು ಭಕ್ತರಿಂದ ಸಂಬಂಧಪಟ್ಟ ಇಲಾಖೆಗಳಿಗೆ ಮಾಧ್ಯಮಗಳ ಮುಖೇನ ಮನವಿ. ದೇವಸ್ಥಾನದ ಹುಂಡಿ ಹಣವನ್ನ ತೆಗೆದುಕೊಂಡು ಹೋಗುವ ಮುಜರಾಯಿ ಇಲಾಖೆ ಅಧಿಕಾರಿಗಳಿಗೆ ಅಭಿವೃದ್ಧಿ ಮಾತ್ರ ಮಾಡೋದಕ್ಕೆ ಕೈ ಮುಂದೆ ಬರೋದಿಲ್ಲ ಯಾಕೆ ಎಂದು ಭಕ್ತರು ಬೇಸರವನ್ನ ವ್ಯಕ್ತಪಡಿಸಿದರು. ಕೆಲವು ದೇವಸ್ಥಾನಗಳನ್ನ ಭಕ್ತರಿಂದಲೇ ಜೀರ್ಣೋದ್ಧಾರವನ್ನ ಮಾಡಿರುವ ದೇವಸ್ಥಾನಗಳ ಆಡಳಿತ ಮಂಡಳಿ. ಕೊರಟಗೆರೆ ತಾಲೂಕಿನ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗೇನಹಳ್ಳಿ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಭಕ್ತಾದಿಗಳಿಂದ ಏರ್ಪಡಿಸಲಾಗಿದ್ದಂತಹ ವಿಶೇಷ ಕಡೆಯ ಶ್ರಾವಣ ಶನಿವಾರದ ಪೂಜಾ ಪುನಸ್ಕಾರಗಳು. ವಿವಿಧ ಹೂವುಗಳಿಂದ ವಿಶೇಷವಾಗಿ ಅಲಂಕಾರಗೊಂಡಿದ್ದ ಶ್ರೀ ಶನಿ ಮಹಾತ್ಮ ದೇವಸ್ಥಾನ. ಭಕ್ತಾದಿಗಳಿಂದ ದೇವರಿಗೆ ಭಕ್ತಿ ಸಮರ್ಪಣೆ, ದೇವರ ದರ್ಶನವನ್ನ ಮಾಡಿ ಕಣ್ತುಂಬಿಕೊಂಡ ಭಕ್ತಾದಿಗಳು.
ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಉಮಾಸುತಂ ಛಾಯಮಾರ್ತಾಂಡಸಂಭೂತಂ ನಮಾಮಿ ವಿಘ್ನೇಶ್ವರಂ. ಶನೇಶ್ವರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಶನೇಶ್ವರ ಪ್ರಚೋದಯಾತ್. ಇದಾನಂ ಭೂತಗಣಾಭಿಷೇಕಂ ಸಮಸ್ತ ಬ್ರಹ್ಮೋಪಚಾರಭಿಷೇಕಂ ಉಮಾಸುತಂ ಶೋಕ ವಿನಾಶಕರಂ ನಮಾಮಿ ಸುದೀನಂ ಸೋಮಂ ಶಂಭೋ ನಮಾಮಿ ಶ್ರೀ ಸೋಮಂ ಶಂಭೋ ಪತ್ರಪತಿಂ ಅಷ್ಟಕಾಯ ಮಹಾವೀರಲಿಂಗಾಯ ನಮಃ. ಉನ್ನತಾಗರ್ಭ ಸಂಭೂತಂ ನಮಾಮಿ ಬುದ್ಧಿಶೇಶ್ವರಂ.
ಎಲ್ಲರೂ.
ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ನಮಸ್ಕಾರ, ನನ್ನ ಹೆಸರು ಭೀಮರಾಜು ಎಂ ಎಸ್ ಅಂತ. ಇದು ಎಂಚಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಇಂದು ಶ್ರಾವಣ ಮಾಸದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಹಸ್ರಾರು ಭಕ್ತಾದಿಗಳು ಆ, ಪೂಜೆ ಪೂಜೆಗೋಸ್ಕರ ಶ್ರಾವಣದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಇಲ್ಲಿ ಒಂದು ಕಾರ್ಯಕಾರಿ ಸಮಿತಿ ಅಂತ ಹೇಳಿ ಮಾಡಿಕೊಂಡು ಸುಮಾರು ಭಕ್ತಾದಿಗಳು ಕೊಡ್ತಕ್ಕಂಥ ಧನ ಸಹಾಯ ಆಗಿರ್ಬೋದು, ಮತ್ತು ಪ್ರಸಾದ ವಿನಿಯೋಗಕ್ಕಾಗಿರ್ಬೋದು, ಎಲ್ಲ ರೀತಿಯಲ್ಲಿ ತನು ಮನ ಧನದಿಂದ ತುಂಬ ಹೃತ್ಪೂರ್ವಕವಾಗಿ ಆ, ಜನಗಳು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಶ್ರಾವಣ ಮಾಸದಲ್ಲಿ ಪ್ರಸಾದ ನಿಯೋಗ ಮತ್ತು ಪೂಜೆ ಪುನಸ್ಕಾರಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಈ ಭಾಗದಲ್ಲಿರ್ತಕ್ಕಂಥ ಆ, ಪ್ರಸಿದ್ಧವಾದಂಥ ಶನಿ ಮಹಾತ್ಮ ಅಂತಲೇ ಹೇಳ್ಬೋದು. ಆ, ಏಕೆಂದ್ರೆ ಇದು ಸುಮಾರು ವರ್ಷಗಳಿಂದ ಆ, ನಾವು ಕ ನಾವು ಕಂಡಂಗೆ ಆ, ಸ್ವಲ್ಪ ಚಿಕ್ಕದಾಗಿತ್ತು ದೇವಸ್ಥಾನ. ಈಗ ಒಂದು ಕಾರ್ಯಕಾರಿ ಸಮಿತಿ ಅಂತ ಮಾಡ್ಕೊಂಡು ಅವರೆಲ್ಲ ಸೇರ್ಕೊಂಡು ಈ ದೇವಸ್ಥಾನ ಈ ದೇವಸ್ಥಾನದ ಹನ್ನೊಂದರಿಂದ ಹನ್ನೆರಡು ವರ್ಷಗಳ ಇಂದ ಸತತವಾಗಿ ತಮ್ಮ ಎಲ್ಲ ಎಲ್ಲ ಸಹಕಾರದಿಂದ, ಅಕ್ಕಪಕ್ಕದ ಗ್ರಾಮಸ್ಥರುಗಳಿಂದ ಮತ್ತೆ ಭಕ್ತಾದಿಗಳಿಂದ ಬರ್ತಕ್ಕಂಥ ಕಾಣಿಕೆ, ಇನ್ನೊಂದು ಮತ್ತೊಂದಿಂದ, ಮತ್ತೆ ಆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳಿಂದ ಆ, ಹೆಚ್ಚಿನದಾಗಿ ಈ ದೇವಾಲಯಕ್ಕೆ ಈ ಗೋಪುರ ಆಗಿರ್ಬೋದು, ಮತ್ತೆ ಈಗ ಅಡಿಗೆ ಅಡಿಗೆ ಇದು ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ಸಮುದಾಯ ಭವನ ಮಾಡಬೇಕು ಅಂತ ಇದ್ದಾರೆ. ಅದಕ್ಕೂ ಸಹ ಎಲ್ಲ ಜನಗಳು ಸಹಕಾರ ಕೊಟ್ಟಿದ್ದಾರೆ. ಈ ಶ್ರಾವಣ ಮಾಸದಲ್ಲಿ ಸಹಸ್ರಾರು ಜನ ಬಂದು ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳ್ಕೊಂಡು.
ಸ್ವಾಮಿ ಸೇವಾ ಸಮಿತಿ, ಜಿ ನಾಗೇನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಇದರ ಆಶ್ರಯದಲ್ಲಿ ಇದರ ಆಶ್ರಯದಲ್ಲಿ ನಾವು ನೂತನವಾಗಿ ಒಂದು ಕಟ್ಟಡವನ್ನು ನಿರ್ಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಎಲ್ಲ ಭಕ್ತಾದಿಗಳಿಂದ ಹಣ ಸಹಾಯವನ್ನು ಪಡೆದು, ಎಲ್ಲ ಭಕ್ತಾದಿಗಳು ಎಲ್ಲ ಸೇರಿ ಪಡೆದು ದೇವಸ್ಥಾನವನ್ನು ನಿರ್ಮಿಸಲಾಗಿ ಈ ದೇವಸ್ಥಾನವು ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದೆ. ಭಕ್ತಾದಿಗಳು ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಕ್ತಿ ಭಕ್ತಿಪೂರ್ವಕವಾಗಿ ನಮನವನ್ನು ಸಲ್ಲಿಸುತ್ತಾ ಹೋಗುತ್ತಿರುತ್ತಾರೆ. ಭಕ್ತರಿಂದ ಎಲ್ಲ ಬಡ ಬಡಬಗ್ಗರಿಗೆ ಇಲ್ಲಿ ಬಡಬಗ್ಗರಿಯಾಗಿ ಒಂದು ಕಲ್ಯಾಣ ಮಂಟಪ ಮಾಡಬೇಕೆಂದು ಉದ್ದೇಶ ಇದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಬ ಸಹಕರಿಸಿ ಕಲ್ಯಾಣ ಮಂಟಪವನ್ನು ಮುಂದೆ ಮಾಡಲು ನಿರ್ಮಾಣ ಮಾಡಲು ನಿರ್ಮಾಣ ಮಾಡಲು ಸಹಕರಿಸಬೇಕಾಗಿ ಎಲ್ಲರಲ್ಲಿ ನಾವು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ.
ನಮಸ್ಕಾರ. ನಾವು ಈ ಒಂದು ನಾಗೇನ ಜಿ ನಾಗೇನಹಳ್ಳಿಯ ಕ್ಷೇತ್ರವಾದ ಶನೇಶ್ವರ ಸ್ವಾಮಿಯ ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಎಲ್ಲರೂ ಕೂಡ ಸೇರಿ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಕ್ಕೆ ಕಾರಣರಾಗಿದ್ದಾರೆ. ಹಾಗೆಯೇ ಅನೇಕ ಊರುಗಳಿಂದ ಕೂಡ ಭಕ್ತಾದಿಗಳು ಬಂದು ಇಲ್ಲಿ ಸ್ವಾಮಿಯ ಸೇವೆ ಮಾಡ್ತಿದ್ದಾರೆ. ಮತ್ತು ಇಲ್ಲಿ ನಮ್ಮ ಸೇವಾ ಸಮಿತಿಯು ಕೂಡ ಅಷ್ಟೇ ನಿಷ್ಠೆಯಿಂದ ಕೆಲಸ ಮಾಡ್ತಿದೆ. ಹಾಗೆಯೇ ಭಕ್ತರು ಕೂಡ ಅನ್ನದಾಸೋಹ ಹಾಗೆ ನಿತ್ಯದಾಸೋಹ ಇಂಥ ಎಲ್ಲಕ್ಕೂ ಕೂಡ ಉತ್ತಮ ಸಹಕಾರ ನೀಡ್ತಾ ಇದ್ದಾರೆ. ಹಾಗೆ ನಮ್ಮ ನಿರೀಕ್ಷೆಯಂತೆ ನಮ್ಮ ಕಾರ್ಯದರ್ಶಿಗಳ ಪ್ರಕಾರ ಒಂದು ಕಲ್ಯಾಣ ಮಂಟಪವನ್ನು ಮಾಡಲೇಬೇಕು ಅಂತ ಪಣ ತೊಟ್ಟಿದ್ದೇವೆ. ಹಾಗೆ ಗೃಹ ಮಂತ್ರಿಗಳು ಹಾಗೆ ಸೋಮಣ್ಣವರು ಸಂಸದರು ಇವನ್ನೆಲ್ಲ ಕೇಳಿಕೊಂಡು ಒಂದು ಸ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿ ಈ ಒಂದು ಅಕ್ಕಪಕ್ಕದ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮ ಚಾನಲ್ ಮುಖೇನ ನಾವು ಕೇಳ್ಕೊಂತೀವಿ.
ಎಲ್ರಿಗೂ ನಮಸ್ಕಾರ. ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ ಸುಮಾರು ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಸುಮಾರು ಮೂರು ತಲೆಮಾರಿಂದ ಈ ದೇವಸ್ಥಾನವನ್ನು ಅರ್ಚಕರೇ ಪೂಜೆ ಮಾಡಿಕೊಂಡು ನಿರ್ವಹಿಸ್ಕೊಂಡು ಬರ್ತಾಯಿದ್ರು.
ಇಲ್ಲಿ ಮಹಿಮೆ ಜಾಸ್ತಿ ಇದೆ, ಸಾಕಷ್ಟು ಭಕ್ತರು ಇಲ್ಲಿ ಬರ್ತಾರೆ. ಹಾಗಾಗಿ ಈ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಎಲ್ಲ ಸೇರಿಕೊಂಡು, ನಾವೆಲ್ಲ ಸೇರಿಕೊಂಡು, ಊರಿನ ಮುಖಂಡರೆಲ್ಲ ಸೇರಿಕೊಂಡು ಒಂದು ಸೇವಾ ಸಮಿತಿಯನ್ನು ರಚನೆ ಮಾಡಿಕೊಂಡು, ಶ್ರೀ ಶನೇಶ್ವರ ಸ್ವಾಮಿ ಸೇವಾ ಸಮಿತಿ ಅಂತ ರಚನೆ ಮಾಡಿಕೊಂಡು ದೇವಾಲಯದ ಅಭಿವೃದ್ಧಿ ಮಾಡಬೇಕು ಅಂತ ಹೊರಟಾಗ ಆ ಸ್ವಾಮಿ ನಮಗೆ ದಾರಿಯನ್ನು ತೋರಿಸ್ತಾರೆ. ಹಾಗಾಗಿ ಈ ದೇವಾಲಯ ಇತ್ತೀಚೆಗೆ ಸುಮಾರು ಹತ್ತು ಹನ್ನ ಹನ್ನೊಂದು ವರ್ಷ ಆಗಿದೆ ದೇವಾಲಯ ನಿರ್ಮಾಣ ಆಗಿ. ಈ ದೇವಾಲಯ ಅದ್ಧೂರಿಯಾಗಿ ನಿರ್ಮಾಣ ಆಗಿ ಅದು ಹೆಂಗಾಯ್ತು ಅಂತ ನಮಗೆ ಆಶ್ಚರ್ಯ ಆಗ್ತದೆ. ನಾವೆಲ್ಲ ಸಣ್ಣ ಒಂದು ದೇವಾಲಯ ಕಟ್ಟಬೇಕು ಅಂತ ಹೊರಟಾಗ ಜನರ ಸಹಕಾರ, ಆ ಸ್ವಾಮಿಯ ಶಕ್ತಿ ನಮಗೆ ಪ್ರೇರೇಪಣೆ ನೀಡಿ ಈ ಅದು ಅಗಾಧವಾದ ದೇವಾಲಯವನ್ನು ನಿರ್ಮಾಣ ಮಾಡೋಕ್ಕೆ ಕಾರಣ ಆಯಿತು. ಮೊದಲು ಭಕ್ತಾದಿಗಳು ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದ್ರು, ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಾಲಯಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಬೆಳಿಗ್ಗೆ ಯಾರೋ ಬಂದಿದ್ರು, ಚಳ್ಳಕೆರೆಯಿಂದ ಬಂದಿದ್ದೀನಿ ಸ್ವಾಮಿ ಅಂತ ಅಂದ್ಬಿಟ್ಟು. ಹೀಗಾಗಿ ಬಳ್ಳಾರಿ, ಚಳ್ಳಕೆರೆ, ಹುಲಿಯೂರು ದುರ್ಗ, ಈ ಕಡೆ ಮೈಸೂರು ಕಡೆಯಿಂದಲೂ ಬರ್ತಕ್ಕಂಥ ಭಕ್ತಾದಿಗಳು ಈ ದೇವಾಲಯಕ್ಕೆ ಇದ್ದಾರೆ. ಇಲ್ಲಿ ಯಾವುದೇ ಮಾಟ ಮಂತ್ರ ಆಗಲಿ, ಯಂತ್ರತಂತ್ರ ಆಗಲಿ ಏನೂ ಇಲ್ಲ, ಮೈ ಮೇಲೆ ಬರೋದು ಯಾವ್ದು ಇಲ್ಲ. ಯಾರಾದರೂ ಬಂದು ದೇವರನ್ನ ಅರ್ಚನೆ ಬೇಡಿಕೆ ಅವರು ಮನವಿ ಮಾಡ್ಕೊಂಡು ಹೋದರೆ ಅವ್ರಿಗೆ ದೇವರು ಒಳ್ಳೇದು ಮಾಡ್ತಾನೆ. ಇಲ್ಲಿ ಶ್ರಾವಣ ಮಾಸದಲ್ಲಿ ವಿಶೇಷ ವಿಶೇಷವಾಗಿ ನಾವು ಶನಿವಾರಗಳಂದು ವಿಶೇಷ ಅಲಂಕಾರ, ಪೂಜೆ, ಅರ್ಚನೆ, ಅಲಂಕಾರಗಳನ್ನು ಮಾಡಿಸಿ ದೇವರಿಗೆ ನೈವೇದ್ಯ ಮಾಡಿ ಆನಂತರ ಭಕ್ತಾದಿಗಳಿಗೆ ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ನಿರಂತರವಾದಂಥ ದಾಸೋಹವನ್ನು ನಡೆಸ್ತಾ ಇದ್ದೇವೆ. ಹಾಗೆ ಬಿಡಿ ದಿನಗಳಲ್ಲೂ ಅಷ್ಟೇ, ಶನಿವಾರಗಳಲ್ಲೂ ಪ್ರತಿ ಶನಿವಾರ ಇಲ್ಲಿ ದಾಸೋಹ ಇದೆ. ಈ ದಾಸೋಹ ಸಮಿತಿ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ, ಸಹಕರಿಸ್ತಾ ಇದ್ದಾರೆ. ನಾವೆಂದು ಇದುವರೆಗೂ ಒಂದು ಕೆ ಜಿ ಅಕ್ಕಿನೂ ಸಹ ನಾವು ಕೊಂಡ್ಕೊಂಡಿಲ್ಲ. ಭಕ್ತಾದಿಗಳ ನೆರವಿನಿಂದ ಈ ಒಂದು ದಾಸೋಹ ನಡೀತಾ ಇದೆ. ಅವರೆಲ್ಲರಿಗೂ ಆ ಅನ್ನದಾತರಿಗೆ ನಾವು ಸೇವಾ ಸಮಿತಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಕ್ಕೆ ಹೇಳ್ತಾ ಇದ್ದೇನೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ದೀಪೋತ್ಸವ ಅಂತ ಮಾಡ್ತೇವೆ, ವಿಶೇಷವಾಗಿರ್ತದೆ. ಹಾಗೆಯೇ ಸ್ವಾಮಿಯ ಜಯಂತಿ ಬಾದಾಮಿ ಅಮಾವಾಸ್ಯೆ ಅವತ್ತು ವಿಶೇಷವಾಗಿ ಇದೇ ಥರ ಅಲಂಕಾರಗಳನ್ನೆಲ್ಲ ಮಾಡಿ ಸ್ವಾಮಿಯವರಿಗೆ ಅಭಿಷೇಕ ಅಲಂಕಾರ ಮಾಡಿ ಸಾವಿರಾರು ರಥೋತ್ಸವವನ್ನು ಮಾಡಬೇಕು ಅಂತ ಏರ್ಪಾಡು ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಮುಂದಿನ ಕಾರ್ಯಕ್ರಮ ಏನಿದೆ ಅಂದರೆ, ಸ ಈ ಭಾಗದ ಬಡಬಗ್ಗರಿಗೆ, ಮಧ್ಯಮ ವರ್ಗದವ್ರಿಗೆ, ಸಾಮಾನ್ಯ ಜನರಿಗೆ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಬೇಕು ಅಥವಾ ಸಾಮೂಹಿಕ ವಿವಾಹಕ್ಕೆ ಒಂದು ಅವಕಾಶನ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲರೂ ಇಷ್ಟಿದ್ದೀವಿ. ಹೀಗಾಗಿ ಇದಕ್ಕಾಗಲೇ ಸಾಕಷ್ಟು ಪ್ರೋತ್ಸಾಹ ನಮಗೆ ಬೆಂತರ್ತಕ್ಕಂಥವ್ರು, ಚೆಕ್ ಕೊಡ್ತಕ್ಕಂಥವ್ರು ಮತ್ತು ನಾನು ಇಟ್ಟಿಗೆ ಕೊಡ್ತೀನಿ, ದಾ ಸಿಮೆಂಟ್ ಕೊಡಿಸ್ತೇನೆ, ನೀವು ಹಿಡೀರಿ ಅಂತಕ್ಕಂಥ ಹೇಳ್ತಕ್ಕಂಥ ಸಾಕಷ್ಟು ಜನರು ಇದ್ದಾರೆ. ಇಲ್ಲಿನ ಶಾಸಕರು, ಹಾಗೆ ಗೃಹ ಗೃಹ ಮಂತ್ರಿಗಳು, ಹಾಗೆ ಇಲ್ಲಿನ ಈ ಭಾಗದ ಲೋಕಸಭಾ ಸದಸ್ಯರುಗಳು, ವಿಧಾನ ಪರಿಷತ್ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯವರು ಎಲ್ಲರೂ ನಮಗೆ ತುಂಬ ಹೃದಯದ ಸ್ವಾಗತವನ್ನು ಕೊಡಿ ನಮಗೆ ಸಂಪೂರ್ಣವಾದ ಸಹಕಾರ ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸೇವಾ ಸಮಿತಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ಈ ಒಂದು
news Karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನೂ.